ಸಸ್ಯಾಹಾರಿಯ ಕೈಗೆ ತಪ್ಪಾಗಿ ಮಾಂಸಾಹಾರದ ಪ್ಯಾಕೆಟ್ ಬಂದಾಗ ಅದರ ಮೇಲಿನ ಲೇಬಲ್ ಪರಿಶೀಲಿಸಿ ನೋಡ್ಕೊಳ್ಬೇಕಿತ್ತಲ್ವಾ? ಆದ್ರೆ ಹಾಗೆ ಮಾಡದೆ ತಪ್ಪು ಮಾಡಿದವರೊಬ್ರು ಆಹಾರ ಪ್ಯಾಕೆಟ್ ವಿತರಿಸಿದ ಬಡ ಸಿಬ್ಬಂದಿ ಮೇಲೇನೆ ಕೈ ಮಾಡ್ತಾರೆ ಅಂತಂದ್ರೆ ಅವರು ತಮ್ಮ ವಯಸ್ಸಿಗೆ ತಕ್ಕ ಘನತೆಯನ್ನು ಉಳಿಸ್ಕೊಳ್ಳಿಲ್ಲ ಮತ್ತು ತಮ್ಮ ತಪ್ಪಿಗೆ 5,000 ರೂಪಾಯಿ ಸಂಬಳದ ಬಡವನ ಮೇಲೆ ಹಲ್ಲೆ ಮಾಡೋದು ಎಂಥ ಶೌರ್ಯ? ನಾವೇನ್ ಸೇವಿಸ್ಬೇಕಿದೆಯೋ ಅದನ್ನ ನಾವು ಗಮನಿಸ್ಕೊಳ್ಬೇಕೇ ಹೊರತು ಅದಕ್ಕೆ ನಿತ್ಯವೂ ನೂರಾರು ಜನರ ಸೇವೆಯಲ್ಲಿರುವ ಅಮಾಯಕ ನೌಕರರನ್ನ ಹೊಣೆ ಅಂತ ದರ್ಪ ತೋರಿಸೋದು, ಆತನ ಮೇಲೆ ಕೈ ಮಾಡೋದು ಯಾವ ಸಜ್ಜನಿಕೆ, ಎಂಥ ಹೆಚ್ಚುಗಾರಿಕೆ? ಆ ಪ್ರಯಾಣಿಕ ಸಸ್ಯಾಹಾರ ಕೇಳಿದ್ರು. ರೈಲ್ವೆ ಸಿಬ್ಬಂದಿ ಆಹಾರ ವಿತರಿಸುವಾಗ ತಪ್ಪಾಗಿ ಅವರಿಗೆ ಮಾಂಸಾಹಾರ ಸಿಕ್ಕಿದೆ. ಅದಕ್ಕಾಗಿ ವಯಸ್ಸಾದ ಆ ಪ್ರಯಾಣಿಕ ಸಿಬ್ಬಂದಿಗೆ ಕಪಾಳ ಮೋಕ್ಷ ಮಾಡಿದ್ದಾರೆ. ಇದಾದ ಮೇಲೆ ಇಡೀ ಘಟನೆ ತಿರುವು ಪಡೆದಿದ್ದು ಆ ವೃದ್ಧ ಪ್ರಯಾಣಿಕನ ನಡೆಯ ವಿರುದ್ಧ ಸಹ ಪ್ರಯಾಣಿಕರೇ ತಿರುಗಿ ಬಿದ್ದಾಗ. ಹೌದು, ಇದು ನಡೆದದ್ದು ವಂದೇ ಭಾರತ್ ಎಕ್ಸ್ಪ್ರೆಸ್ ರೈಲ್ನಲ್ಲಿ. ಹೌರಾದಿಂದ ರಾಂಚಿಗೆ ತೆರಳುತ್ತಾ ಇದ್ದ ವಂದೇ ಭಾರತ್ ಎಕ್ಸ್ಪ್ರೆಸ್ನಲ್ಲಿ ಜುಲೈ 26ರಂದು ನಡೆದ ಘಟನೆ ಸುದ್ದಿ ಆಗ್ತಾ ಇದೆ. ಆ ಹಿರಿಯ ಪ್ರಯಾಣಿಕ ತಾನು ಕೇಳಿದ ಸಸ್ಯಾಹಾರದ ಬದಲಿಗೆ ಮಾಂಸಾಹಾರ ನೀಡಿದ್ದಾನೆ ಅಂತ ಆಹಾರ ವಿತರಿಸಿದ ಸಿಬ್ಬಂದಿಗೆ ಕಪಾಳ ಮೋಕ್ಷ ಮಾಡಿದ್ದಾರೆ. ಈ ಘಟನೆಯನ್ನ ಸಹ ಪ್ರಯಾಣಿಕ ಕುನಾಲ್ ವರ್ಮಾ ವಿಡಿಯೋ ಮಾಡಿದ್ದು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿದೆ. ಊಟದ ಪ್ಯಾಕೆಟ್ನಲ್ಲಿನ ಲೇಬಲ್ ಅನ್ನ ಗಮನಿಸದ ಹಿರಿಯ ವ್ಯಕ್ತಿ ಮಾಂಸಾಹಾರಿ ಆಹಾರ ಸೇವಿಸೋಕೆ ಶುರು ಮಾಡಿದ್ದಾರೆ. ಮಾಂಸಾಹಾರ ಅಂತ ಗೊತ್ತಾಗಿ ಸಿಟ್ಟಾದ ಅವರು ಆಹಾರ ವಿತರಿಸಿದ ಸಿಬ್ಬಂದಿಗೆ ಕಪಾಳ ಮೋಕ್ಷ ಮಾಡಿದ್ದಾರೆ. ಯಾವಾಗ ಸಿಬ್ಬಂದಿ ಮೇಲೆ ಕೈ ಮಾಡಿದ್ರೋ ಆಗ ಸಹ ಪ್ರಯಾಣಿಕರಿಗೆ ಅದು ಸರಿ ಕಾಣಲಿಲ್ಲ. ಮಧ್ಯಪ್ರವೇಶಿಸಿದ ಸಹ ಪ್ರಯಾಣಿಕ ಸಿಬ್ಬಂದಿ ಬಳಿ ಕ್ಷಮೆ ಕೇಳುವಂತೆ ಹಿರಿಯ ಪ್ರಯಾಣಿಕರನ್ನ ಒತ್ತಾಯಿಸಿದ್ದಾರೆ. ಹಿರಿಯ ಪ್ರಯಾಣಿಕರಿಗೆ ವಯಸ್ಸಿಗೆ ತಕ್ಕಂತೆ ನಡೆದುಕೊಳ್ಬೇಕು ಅನ್ನೋದನ್ನ ಸೂಚಿಸಿದ ಸಹ ಪ್ರಯಾಣಿಕನ ಬೆನ್ನಲ್ಲೇ ಇತರ ಪ್ರಯಾಣಿಕರು ಅದೇ ಒತ್ತಾಯ ಮಾಡ್ತಾರೆ.
कहाँ लिखा हुआ? और हमारा इसमें लिखा हुआ है, ऊपर लिखा रहता है। हमारा इसमें लिखा हुआ वेज है।
करो,
शर्म नहीं है, शर्म नहीं है। कितना उम्र हो गया? उम्र हो गया तो क्या हुआ?
अरे फोन करो, हम लोग सब साथ में हैं, सब साथ में बोगी वाला। करो भाई।
ಈ ನಡುವೆ ಆಹಾರ ವಿತರಿಸಿದ್ದ ರೈಲ್ವೆ ಸಿಬ್ಬಂದಿ ಅಂತೂ ಪದೇ ಪದೇ ಕ್ಷಮೆ ಕೇಳಿದ್ದನ್ನ ವಿಡಿಯೋದಲ್ಲಿ ಕಾಣಬಹುದು. ಪ್ಯಾಕೆಟ್ ಮೇಲೆ ಬರ್ದಿರೋದನ್ನ ಓದ್ಕೊಳ್ಬೇಕಿತ್ತು ಅನ್ನೋದನ್ನ ಇತರರು ಹೇಳ್ತಾರೆ. ಪ್ಯಾಕೆಟ್ ಮೇಲಿನ ಲೇಬಲ್ ಅನ್ನ ಓದದೇ ಇರೋದು ತಪ್ಪು ಅಂತ ಎಲ್ಲರೂ ಹಿರಿಯ ಪ್ರಯಾಣಿಕರಿಗೆ ಹೇಳ್ತಾರೆ. ತಪ್ಪಿಗಾಗಿ ಸಿಬ್ಬಂದಿಯನ್ನ ಕಪಾಳ ಮೋಕ್ಷ ಮಾಡುವ ಅಧಿಕಾರ ನಿಮಗಿಲ್ಲ, ಆ ಸಿಬ್ಬಂದಿ ಆಗಲೇ ಕ್ಷಮೆ ಕೇಳಿನೂ ಆಗಿದೆ ಅಂತ ಹೇಳ್ತಾರೆ. ಅಷ್ಟಾದ್ರೂ ದರ್ಪದಿಂದಲೇ ದನಿ ಏರಿಸಿ ಮಾತನಾಡ್ತಿದ್ದ ವೃದ್ಧ ಪ್ರಯಾಣಿಕರ ವಿರುದ್ಧ ಇಡೀ ಕಂಪಾರ್ಟ್ಮೆಂಟ್ ತಿರುಗಿ ನಿಂತಿದೆ. ಅವರ ವಿರುದ್ಧ ಎಲ್ಲರೂ ದೂರು ನೀಡುವುದಾಗಿ ಹೇಳಿದ್ದಾರೆ. ಪೊಲೀಸರನ್ನು ಕರೆಯಲಾಗುತ್ತೆ. ಪೊಲೀಸರು ಸ್ಥಳಕ್ಕೆ ಬಂದಾಗ ತಾನು ಕಪಾಳ ಮೋಕ್ಷ ಮಾಡಿದ್ದ ಸಿಬ್ಬಂದಿ ಬಳಿ ಆ ಹಿರಿಯ ಪ್ರಯಾಣಿಕ ಕ್ಷಮೆ ಕೇಳಿ ತಮ್ಮ ಸ್ಥಳಕ್ಕೆ ಹೋಗ್ತಾರೆ. ಎಲ್ಲಿ ಅಮಾಯಕರ ಮೇಲೆ ದರ್ಪ ದಬ್ಬಾಳಿಕೆ ನಡೆಯುತ್ತೋ ಅಲ್ಲಿ ದನಿ ಎತ್ತಲೇಬೇಕಾಗತ್ತೆ ಮತ್ತು ಅದರಿಂದ ಅಮಾಯಕರಿಗೆ ಅನ್ಯಾಯ ಆಗೋದು ತಪ್ಪತ್ತೆ ಅನ್ನೋದಕ್ಕೆ ಈ ಘಟನೆ ಸಾಕ್ಷಿ. ಮೊನ್ನೆ ಸಂಸತ್ತಿನಲ್ಲಿ ರಾಹುಲ್ ಅವರು ಹೇಳಿದಂತೆ ಡರೋ ಮತ್ ಡರಾವೋ ಮತ್, ದಬ್ಬಾಳಿಕೆ ಮಾಡೋರು ಎಷ್ಟು ಕಟು ಹೃದಯಿಗಳೋ, ಕಣ್ಣ ಮುಂದೆ ನಡೆಯುವ ಅನ್ಯಾಯವನ್ನ ನೋಡ್ಕೊಂಡು ಸುಮ್ನಿರೋರು ಕೂಡ ಅಷ್ಟೇ ಕ್ರೂರಿಗಳಾಗ್ತಾರೆ. ಸಸ್ಯಾಹಾರಿಯೊಬ್ಬರಿಗೆ ಮಾಂಸಾಹಾರ ಕೈ ಸೇರುವಂತಾಗಿದ್ದು ತಪ್ಪೇ ಇರಬಹುದು. ಆದರೆ ಅದು ಅಜಾಗರೂಕತೆಯಿಂದ ಆದದ್ದೇ ಹೊರತು ಉದ್ದೇಶಪೂರ್ವಕವಲ್ಲ. ಆದರೆ ತಾನು ಸೇವಿಸಬೇಕಿರುವ ಆಹಾರವನ್ನ ಪ್ಯಾಕೆಟ್ ಮೇಲೆ ಲೇಬಲ್ ಇದ್ದಾಗಲೂ ನೋಡಿಕೊಳ್ಳದೆ ತಿಂದವನದು ಇಲ್ಲಿ ನಿಜವಾಗಿಯೂ ತಪ್ಪು. ತನ್ನ ತಪ್ಪಿನ ಬಗ್ಗೆ ಒಂದು ಕ್ಷಣನೂ ಯೋಚನೆ ಮಾಡದೆ 5,000 ರೂಪಾಯಿಯ ಸಣ್ಣ ಸಂಬಳಕ್ಕೆ ತಿಂಗಳಿಡೀ ದುಡಿಬೇಕಾದವನ ಮೇಲೆ ದರ್ಪ ತೋರಿಸಿದ್ದು, ಹಲ್ಲೆ ಮಾಡಿದ್ದು ಮಾತ್ರ ದೊಡ್ಡವರಿಗೆ ಶೋಭೆ ತರೋ ಸಂಗತಿ ಏನೂ ಅಲ್ಲ. ಈ ವಯಸ್ಸಾದ ಪ್ರಯಾಣಿಕ ಇಂಥದ್ದೊಂದು ಅನಗತ್ಯ ಕಾರಣಕ್ಕೆ ಎಗರಾಡುವ ಅವಶ್ಯಕತೆಯೇ ಇರಲಿಲ್ಲ. ತಪ್ಪು ತನ್ನದು ಅಂತ ಅಂದ್ಕೊಂಡಿದ್ರೆ ಘನತೆ ಉಳಿತಾ ಇತ್ತು. ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು. ಅದನ್ನ Vartha Bharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.